ನಮಸ್ಕಾರ, ನನ್ನ ಹೆಸರು ಪ್ರವೀಣ್ ರಾವ್ ಪವಾರ್ ಅಂತ. ಉಂಡ ಸರ್ಕಲಲ್ಲಿ ನಮ್ಮ ಮನೆ ಇರೋದು. ಇವತ್ತು ಸಂಜೆ ಆರು ನಲವತ್ತೈದಕ್ಕೆ ನಡೆದಂಥ ಘಟನೆ ವೈಯಕ್ತಿಕವಾಗಿ ನನಗೆ ತುಂಬ ನೋವನ್ನು ತಂದಿದೆ. ಇತಿಹಾಸದಲ್ಲಿ ಸಾವಿರದ ಒಂಬೈನೂರ ಎಂಬತ್ತಾರರಲ್ಲಿ ಏನು ದಾವಣಗೆರೆಯಲ್ಲಿ ಎರಡು ಕೋಮಿನ ನಡುವೆ ಗಲಾಟೆ ಆಯ್ತಲ್ಲ, ಶಿವಮೊಗ್ಗ ಬಿಟ್ಟರೆ ಸೆಕೆಂಡ್ ಹೆಸರಿರೋದೇ ನಮ್ಮ ದಾವಣಗೆರೆ ಮಹಾನಗರ ಪಾಲಿಕೆ. ಹಳೆ ಹಿಂದೂ ಮುಸ್ಲಿಂ ಗಲಾಟೆ ನಡೆದಿತ್ತು. ಅವತ್ತು ಬಹಳ ಸಂಸಾರಗಳು ಬೀದಿಗೆ ಬಂದವು. ಅನ್ಯ ಕೋಮಿನ ಒಂದು ತುಳಿತಕ್ಕೆ ನಾವೆಲ್ಲ ಒಳಗಾಗಿ ಈ ಥರ ಸಮಸ್ಯೆಗಳು ಉಂಟಾದವು. ಸುಮಾರು ನಮಗೆ ಅವ ಅವಾಗ ನನಗೆ ಅವಾಗ ಹದಿನೈದರಿಂದ ಹದಿನಾರು ವರ್ಷ ಇರ್ಬೋದು ನನಗೆ ಗೊತ್ತಿದ್ದಾಗ. ಅವತ್ತಿನ ವಾತಾವರಣ ಬೇರೆ ಇತ್ತು, ಇವತ್ತಿನ ವಾತಾವರಣ ಬೇರೆ ಇದೆ. ಇವತ್ತೆಲ್ಲರೂ ಪ್ರಜ್ಞಾವಂತರೇ ಇದ್ದೀರಿ. ನಮ್ಮ ದಾವಣಗೆರೆ ಮಹಾನಗರ ಪಾಲಿಕೆಯಲ್ಲಿರ್ತಕ್ಕಂಥ ಎಲ್ಲ ಸಾರ್ವಜನಿಕರು, ಎಲ್ಲ ಬಾಂಧವರು, ಎಲ್ಲ ಸಮುದಾಯದವರು ಇವತ್ತೆಲ್ಲ ಎಲ್ಲ ವಿದ್ಯಾವಂತರಿದ್ದೀರಿ. ದಯವಿಟ್ಟು ನಿಮ್ಮಲ್ಲಿ ವಿನಮ್ರತೆ ಕೇಳ್ತೀನಿ. ಯಾರೋ ಕಿಡಿಗೇಡಿಗಳು ಗಿಡಿ ಕಿಡಿಗೇಡಿಗಳು ಮಾಡಿರ್ತಕ್ಕಂಥ ಒಂದು ಮಾತಾಡಿರ್ತಕ್ಕಂಥ ವಿಚಾರಕ್ಕಾಗಿರ್ಬೋದು, ರೋಷಾವೇಶದಿಂದ ಮಾತಾಡಿದಕ್ಕಾಗಿರ್ಬೋದು, ಅದಕ್ಕೆ ರಿಯಾಕ್ಟ್ ಮಾಡೋದಕ್ಕಾಗಿರ್ಬೋದು, ದಯವಿಟ್ಟು ಅದನ್ನೆಲ್ಲವನ್ನು ನೀವು ಹೊಟ್ಟೆಗೆ ಹಾಕ್ಕೊಂಡು ಯಾವುದನ್ನು ವೈಯಕ್ತಿಕವಾಗಿ ತಗೊಂಡಲೇ ನಾವೆಲ್ಲರೂ ಅಣ್ಣ ತಮ್ಮಂದಿರಾಗಿ ಜೀವನವನ್ನು ನಡೆಸೋಣ ಅಂತಂದೇಳಿ ತಮ್ಮಲ್ಲಿ ಪ್ರಾರ್ಥಿಸ್ಕೊಳ್ತೀನಿ. ಇನ್ನೊಂದು ವಿಚಾರ ಏನಪ್ಪ ಅಂದರೆ, ಎರಡು ಸಾವಿರದ ಹತ್ತೊಂಬತ್ತರಿಂದ ಏನು ಕೋವಿಡ್ ಬಂದು ಎರಡೆರಡು ಮೂರು ಮೂರು ಎರಡು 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 ತಿಂಗಳು ಮೂರು ತಿಂಗಳ ಗಟ್ಟಲೆ ನಾವೆಲ್ಲ ನಾವು ಲೈಫನ್ನು ಹಾಳು ಮಾಡ್ಕೊಂಡಿದ್ದೀವಿ ಮನೇಲಿ ಇದ್ಬಿಟ್ಟು. ನಿಮಗೆಲ್ಲ ಗೊತ್ತಿದೆ ಫೈನಾನ್ಷಿಯಲಿ ಏನೇನು ಪ್ರಾಬ್ಲಮ್ ಆಗಿದೆ, ಏನಿದೆ, ವೈಯಕ್ತಿಕವಾಗಿ ಏನಾಗಿದೆ, ವ್ಯವಹಾರಿಕವಾಗಿ ಏನಾಗಿದೆ, ಸಾಮಾಜಿಕವಾಗಿ ಏನಾಗಿದೆ ಅನ್ನೋದು ನಿಮಗೆಲ್ಲ ಗೊತ್ತಿದ್ದಂಥ ವಿಚಾರ. ದಯಮಾಡಿ ದಯವಿಟ್ಟು ಯಾವುದನ್ನು ಯಾರು ಏನೇ ಅಂದ್ರೂ ಸಹಿತ ಅದನ್ನು ಹೊಟ್ಟೆಗೆ ಹಾಕ್ಕೊಂಡು ನಾವೆಲ್ಲರೂ ಅಣ್ಣ ತಮ್ಮಳಾಗಿ ಸಹಬಾಳ್ವೆಯಿಂದ ಸೌಹಾರ್ದತೆಯಿಂದ ಜೀವನ ಮಾಡೋಣ ಅಂತಂದೇಳಿ ನಮ್ಮಲ್ಲಿ ತಮ್ಮಲ್ಲಿ ಪ್ರಾರ್ಥನೆ ಮಾಡ್ಕೊಂತ ನಾನು ಎರಡು ಮಾತನ್ನು ಮುಗಿಸ್ತೀನಿ.